ವಿಭಿನ್ನ ರೀತಿಯಲ್ಲಿ ಮಾಡಿದಂತಹ ನೀರುಳ್ಳಿ chutney ಇದು. ಇದಕ್ಕೆ ಕಾಯಿ ಎಲ್ಲ ಏನು ಹಾಕಲಿಲ್ಲ, ತುಂಬ ಮೃದುವಾಗಿ ಬಹಳ ಒಳ್ಳೆಯ ರುಚಿ ಅಂತ ಹೇಳ್ಬೋದು. ಇದು ಅನ್ನಕ್ಕೆ ಮಾತ್ರ ಅಲ್ಲ, ದೋಸೆ ಕೂಡ ತಿನ್ನಲಿಕ್ಕೆ ಬಹಳ ಒಳ್ಳೆಯದಾಗ್ತದೆ. ಇದೇ ಚಟ್ನಿಯಿಂದ ನಾನು ಒಂದು ವಿಶೇಷ ರೀತಿಯಲ್ಲಿ ಚಿತ್ರಾನ್ನವನ್ನು ಮಾಡಿದ್ದೇನೆ. chutney ಮಾಡಲಿಕ್ಕೆ ಒಂದು ಪ್ಯಾನ್ ತಗೊಂಡು ಅದಕ್ಕೆ ಎರಡು ಚಮಚ ಎಣ್ಣೆ ಹಾಕಿ ಒಂದು ನಾಲ್ಕು ಮೆಂತೆಕಾಳು, ಅರ್ಧ ಚಮಚ ಧನಿಯಾ, ಒಂದು ಚಮಚ ಜೀರಿಗೆ, ಒಂದು ಚಮಚ ಉದ್ದಿನಬೇಳೆ, ಎರಡು ಚಮಚ ಕಡಲೆಬೇಳೆ, ಹಾಗೆ ಒಂದು ಆರಿಂದ ಏಳು ಬೆಳ್ಳುಳ್ಳಿ ಎಸಳು, ಎರಡು ಕತ್ತರಿಸಿದಂತಹ ಈರುಳ್ಳಿಯನ್ನು ಹಾಕಿ ಒಳ್ಳೆ ಕೆಂಪಾಗುವವರೆಗೆ ಫ್ರೈ ಮಾಡಬೇಕು. ನಿಮಗೆ ಬೇಕಂದರೆ ಬೇರೆ ಬೇರೆ ಹಾಕಿನೂ ಫ್ರೈ ಮಾಡ್ಬೋದು. ಇಲ್ಲಿ ಸ್ವಲ್ಪ ಇರೋದ್ರಿಂದ ನಾನೆಲ್ಲ ಒಟ್ಟಿಗೆ ಹಾಕಿ ಫ್ರೈ ಮಾಡಿದ್ದೇನೆ. ಅದು ಕೆಂಪಾಗಿ ಫ್ರೈ ಆಗುವಾಗ ಒಂದು ಆರು ಕೆಂಪು ಮೆಣಸು ಮತ್ತು ನೆಲ್ಲಿಕಾಯಿ ಗಾತ್ರದ ಹುಣಸೆ ಹುಳಿ, ಇದೊಂದು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಕೊಂಡಿದ್ದೇನೆ. ಅದನ್ನು ನೀರು ತೆಗೆದು ಅದು ಮಾತ್ರ ಹಾಕಿ ಮತ್ತು ಸ್ವಲ್ಪ ಬೆಲ್ಲ ಹಾಗೆ ಸ್ವಲ್ಪ ಉಪ್ಪನ್ನು ಹಾಕಿ ಸರಿಯಾಗಿ ಒಮ್ಮೆ ಮಿಕ್ಸ್ ಮಾಡಿದ್ರಾಯಿತು. ಮತ್ತು ಇದಕ್ಕೆ ನೆನೆಸಿಟ್ಟಂತಹ ಮೆಣಸಿನ ನೀರು, ಅಂದರೆ ಹುಳಿ ನೀರು ಉಂಟಲ್ಲ, ಅದನ್ನು ಹಾಕಿ ಬಿಡ್ತಾ ಇದ್ದೇನೆ. ಅಂದರೆ ಇದು ರುಬ್ಬಲಿಕ್ಕೆ ನಮಗೆ ಸ್ವಲ್ಪ ನೀರು ಬೇಕಾಗ್ತದೆ, ಹಾಗಾಗಿ ಆ ಹುಳಿ ನೀರನ್ನೇ ಹಾಕಿ ಇದು ತಣ್ಣಗೆ ಆಗಲಿಕ್ಕೆ ಬಿಟ್ಟು ನಂತರ ತಣ್ಣದ ನಂತರ ಮಿಕ್ಸಿಗೆ ಹಾಕಿದ್ರಾಯಿತು. ಮಿಕ್ಸಿಗೆ ಹಾಕುವಾಗ ಇದು ಒಳ್ಳೆ ನುಣ್ಣಗೆ ರುಬ್ಲಿಕ್ಕೆ ಆಗ್ತದೆ, ತುಂಬ ಮೆತ್ತಗೆ ಪೇಸ್ಟ್ ಥರ ಆಗ್ತದೆ. ನೋಡಿ, ಈ ರೀತಿಯಾಗಿ ಒಳ್ಳೆ ನುಣ್ಣಗೆ ಆಗಿ ಆಗಿದೆ. ಈಗ ಚಟ್ನಿಗೆ ಒಗ್ಗರಣೆ ಕೊಡಲಿಕ್ಕೆ ಎರಡು ಚಮಚ ಎಣ್ಣೆ, ಹಾಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಉದ್ದಿನಬೇಳೆ, ಹಾಗೆ ಕರಿಬೇವು ಹಾಕಿ ನಂತರ ಒಂದು ಅರ್ಧ ನೀರುಳ್ಳಿಯನ್ನು ಕತ್ತರಿಸಿ ಹಾಕಿ ಇದು ಕಂ ಕೆಂಪಾಗುವವರೆಗೆ ಹುರ್ಕೊಳ್ಬೇಕು. ನಂತರ ರುಬ್ಬಿಟ್ಟಂತಹ ಮಸಾಲೆಯನ್ನು ಕೂಡ ಸೇರಿಸಿ ಸರಿಯಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ಇದನ್ನು ಇದರಲ್ಲಿ ಒಳ್ಳೆ ಮಿಕ್ಸ್ ಮಾಡಿ ಒಳ್ಳೆ ಬಿಸಿ ಆಗುವವರೆಗೆ ಇದನ್ನು ಮಗಚ್ತಾ ಇರಬೇಕು. ಇದು ತಳಕ್ಕೆ ಹಿಡಿತದೆ ಅಂತಾದರೆ ರುಬ್ಬಿಟ್ಟಂತಹ ನಾವು ಮಿಕ್ಸಿ ಇದೆಯಲ್ಲ, ಅದರ ನೀರು ಸ್ವಲ್ಪ ಸೇರಿಸಿ ಒಳ್ಳೆ ಬಿಸಿ ಮಾಡಬೇಕು. ಅಂದರೆ ಒಳ್ಳೆ ಬಿಸಿ ಮಾಡಿದರೆ ನಮಗೆ ಬೇಗ chutney ಕೆಡುವುದಿಲ್ಲ. ಹಾಗೆ ಸ್ವಲ್ಪ ಅರಶಿನ ಹಾಗೆ ಉಪ್ಪು ನೋಡಿಕೊಂಡು ಅದು ಸೇರಿಸ್ತಾ ಇದ್ದೇನೆ. ಒಳ್ಳೆ ಬಿಸಿ ಬಂದ ನಂತರ ಆಫ್ ಮಾಡಿದ್ರಾಯಿತು. ಬಹಳ ಒಳ್ಳೆಯ ರುಚಿ ಇರುವಂತಹ chutney ಇದು. ನಮಗೆ ಬಿಸಿ ಅನ್ನದ ಜೊತೆ ಹಾಕಿ ತಿನ್ನಲಿಕ್ಕೆ ಬಹಳ ಒಳ್ಳೆಯದಾಗ್ತದೆ. ನೋಡಿ, chutney ರೆಡಿ ಆಯಿತು. ಈ ಬಿಸಿ ಬಿಸಿ chutney ನಮಗೆ ಅನ್ನಕ್ಕೆ ಮಾತ್ರ ಅಲ್ಲ, ದೋಸೆ ಜೊತೆ ತಿನ್ನಲಿಕ್ಕೂ ಬಹಳ ಒಳ್ಳೆಯದಾಗ್ತದೆ. ಅಂದರೆ ಬೇರೆ ಬೇರೆ ರೀತಿಯ ಮಸಾಲೆ ಹಾಕಿ ಮಾಡಿದಂತಹ ಈ chutney ಬಹಳ ರುಚಿ ಅಂತ ಹೇಳ್ಬೋದು. ಕಾಯಿ ಇಲ್ಲದಿದ್ರೂ ನಾವು ಒಂದೊಳ್ಳೆ chutney ಮಾಡಿ ಊಟ ಮಾಡ್ಬೋದು. ಬಿಸಿ ಅನ್ನ ತುಪ್ಪ ಜೊತೆ ಅಂತೂ ಹೇಳೋದೇ ಬೇಡ, ಬಹಳ ಒಂದೊಳ್ಳೆ ರುಚಿ. ಹಾಗೆ ನೀರು ದೋಸೆ ಮಾಡಿದರೆ ಅದರ ಜೊತೆಯೂ ಬಹಳ ಒಳ್ಳೆ ಕಾಂಬಿನೇಷನ್ನು.
ನಿಜ ಹೇಳಬೇಕಂದ್ರೆ ಒಂದು ಬಹಳ ಒಳ್ಳೆಯ ರುಚಿ ಇದೆ ಇದಕ್ಕೆ. ಇದರ ಕಲರ್ ನೋಡುವಾಗಲೇ ತುಂಬ ಅಂದರೆ ನಮಗೆ ಬಾಯಲ್ಲಿ ನೀರು ಉರಿಸ್ತದೆ ಅಂತ ಹೇಳ್ಬೋದು. ಹಾಗೆ ದೋಸೆ ಜೊತೆನೂ ಹಾಗೆ ಇದು ತಿನ್ನಲಿಕ್ಕೆ ನನಗೆ ಬಹಳ ಇಷ್ಟ. ಅದೇ ರೀತಿ ಈ ಚಟ್ನಿಯನ್ನು ಉಪಯೋಗ ಮಾಡಿಕೊಂಡು ಈಗ ಚಿತ್ರಾನ್ನ ಹೇಗೆ ಮಾಡೋದು ಅಂತ ನೋಡುವ. ಚಟ್ನಿಯಿಂದ ರುಚಿಯಾದಂತಹ ಚಿತ್ರಾನ್ನ ಮಾಡಲಿಕ್ಕೆ ಬಾಣಲಿಗೆ ಒಂದೆರಡು ಚಮಚ ಎಣ್ಣೆ ಹಾಕಿ ಅದಕ್ಕೆ ಹಸಿ ಶೇಂಗಾ ಹಾಗೆ ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಐದಾರು ಎಸಳು ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಕೆಂಪಗೆ ಆಗುವವರೆಗೆ ಹುರ್ಕೊಂಡು ನಂತರ ಒಂದು ತುರು ಮಾಡಿದಂತಹ ಒಂದು ಕಾಯಿ ಮೆಣಸು, ನಿಮಗೆ ಎಷ್ಟು ಬೇಕು ಖಾರಕ್ಕೆ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಬೋದು. ಹಾಕಿ ಸ್ವಲ್ಪ ಕರಿಬೇವು ಹಾಕಿ ನಂತರ ಒಂದು ಈರುಳ್ಳಿಯನ್ನು ತುಂಡು ಮಾಡಿ ಹಾಕಿ ಅದು ಕೆಂಪಾಗುವವರೆಗೆ ಹುರ್ಕೊಳ್ತಾ ಇದ್ದೇನೆ. ಇದೆಲ್ಲ ಕೆಂಪಾದ ನಂತರ ಈ ರೆಡಿ ಮಾಡಿಟ್ಟಂತಹ chutney ಇದೆಯಲ್ಲ, ಇದನ್ನು ಒಂದು ಎರಡು ಚಮಚದಷ್ಟು ಹಾಕ್ತಾ ಇದ್ದೇನೆ. ಇದನ್ನು ಹಾಕಿ ಸರಿಯಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ಬೇಯಿಸಿಟ್ಟಂತಹ ಅನ್ನವನ್ನು ಮಿಕ್ಸ್ ಮಾಡಿದ್ರಾಯಿತು. ನಾನಿಲ್ಲಿ ಬಾಸ್ಮತಿ rice ಉಪಯೋಗ ಮಾಡಿದ್ದೇನೆ, ಯಾವ ಅನ್ನವನ್ನು ನಾವು ಉಪಯೋಗ ಮಾಡಬಹುದು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸರಿಯಾಗಿ ಒಮ್ಮೆ ಮಿಕ್ಸ್ ಮಾಡಿದ್ರಾಯಿತು. ಸ್ವಲ್ಪ ಡ್ರೈ ಅಂತ ಅನ್ನಿಸಿದರೆ ಮೇಲಿಂದ ಒಂಚೂರು ನೀರನ್ನು ಚುಮುಕಿಸಿ ಮಿಕ್ಸ್ ಮಾಡ್ಕೊಳ್ಬೋದು. ಅದೇ ರೀತಿ chutney ಅಥವಾ ಇದು ಮಸಾಲೆ ಕಡಿಮೆ ಅಂತ ಅನ್ನಿಸಿದರೆ ಚಟ್ನಿನೂ ವಾಪಸ್ಸು ಸೇರಿಸ್ಕೊಳ್ಬೋದು. ಅಂದರೆ ನಿಮ್ಮ ರುಚಿಗೆ, ಅಂದರೆ ಖಾರ ನೋಡಿಕೊಂಡು ನಿಮಗೆ ಟೇಸ್ಟ್ ನೋಡಿಕೊಂಡು ನೀವು ಚಟ್ನಿಯನ್ನು ಮತ್ತೇನು ಹಾಕ್ಕೊಳ್ಬೋದು. ಯಾಕಂದರೆ ಮತ್ತೆ ಹಾಕಿದರೆ ಇದಕ್ಕೆ ಹಸಿ ವಾಸನೆ ಏನು ಬರೋದಿಲ್ಲ. ಹಾಗೆ ಹಾಕಿ ನಂತರ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ರುಚಿಯಾದಂತಹ chutney ಚಿತ್ರಾನ್ನ ರೆಡಿ. ನಿಮಗೆ ನೋಡಲಿಕ್ಕೆ ಆಲ್ಮೋಸ್ಟ್ ಪುಳಿಯೋಗರೆ ಥರ ಅನ್ನಿಸ್ತದೆ, ಬಟ್ ಇದರ ರುಚಿ ನಿಜವಾಗ್ಲೂ ಡಿಫ್ರೆಂಟ್ ಆಗಿದೆ, ಬಹಳ ಒಳ್ಳೆಯದಾಗ್ತದೆ. ಬೆಳಿಗ್ಗೆಗೆ ಅಥವಾ ಮಕ್ಕಳಿಗೆ ಟಿಫಿನಿಗೆನೂ ಹಾಕ್ಕೊಳ್ಬೋದು. ತುಂಬ ಸುಲಭನೂ ಇದೆ ಮಾಡಲಿಕ್ಕೆ. ಹಾಗೆ ಅದರ ಜೊತೆ ಬೇಕಾದರೆ ಮೊಸರು ಬಜ್ಜಿನೂ ಮಾಡ್ಕೊಳ್ಬೋದು. ಹಾಗೆ ಇವತ್ತಿನ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಮತ್ತು ಮುಂದಿನ ರೆಸಿಪಿಯೊತ್ತಿಗೆ ಬರ್ತೇನೆ. ಧನ್ಯವಾದಗಳು.